ಆವಾಗ ವಿಷ್ಣು ಸಾರು ಒಂದೇ ಸಾರಿ ಕೇಳಿದರು ಪುಟ್ಟಣ್ಣವ್ರನ್ನ.
ಏನಂತ?
ಅದು ಆಮೇಲೆ ಹೇಳ್ತೀನಿ.
ಓಕೆ ಓಕೆ ಸರ್, ವಿಷ್ಣುವರ್ಧನ್ ಅಂತ ಹೇಳಿ ನಿಲ್ಲಿಸ್ಬಿಟ್ರು ಲಾಸ್ಟ್ ಎಪಿಸೋಡಲ್ಲಿ.
ಹ್ಞೂ ಹಾಂ
ಅದೇನು ಅಂತ ನಮಗೂ ಕುತೂಹಲ, ಆಮೇಲೆ ನಮ್ಮ ವೀಕ್ಷಕರಿಗೂ ಕುತೂಹಲ. ಅದೇನಂತ ದಯಮಾಡಿ ಮುಂದುವರಿಸಿ ಸರ್, ಕಾಯ್ತಾ ಇದೀವಿ ಕಾತುರ.
ನಾಗಚಂದ್ರ, ಇದು ಏನಂತಂದರೆ ವಿಷ್ಣುವರ್ಧನ್ ಅವರು ಈ ಅವ್ರ ಮನೆಯಲ್ಲಿ ಕುತ್ಕೊಂಡು ಒಂದು ಒಂದು ಗೆಟ್ ಟುಗೆದರ್ ಪಾರ್ಟಿ ಥರ ಮಾಡಬೇಕಾದಾಗ ಪುಟ್ಟಣ್ಣವರು ಇದ್ರಲ್ಲಿ, ಅಂಬಿನೂ ಇದ್ದ, ಅಂಬರೀಷ್ ಇದ್ದಾಗ ಕೇಳಿದ್ರು, ಅಲ್ಲ ಗುರುಗಳೇ, ಅಂಬಿಗಾದರೆ ನಿಮ್ಮ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಾಗಲಿ ಏನೇ ಆಗಲಿ ಏ ಒಂದು ಎಂಟತ್ತು ಸಿನಿಮಾದಲ್ಲಿ ಅವ್ರ ಹತ್ರ ಆ್ಯಕ್ಟಿಂಗ್ ಮಾಡಿಸ್ಬಿಟ್ರಿ, ನನಗೆ ಒಂದೇ ಒಂದು ಸಿನಿಮಾ ಮಾಡಿ ಸುಮ್ಮನೆ ಆಗಿಬಿಟ್ರಲ್ಲ ನೀವು ಅಂದ್ರಂತೆ.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಪುಟ್ಟಣ್ಣವ್ರು ಹೇಳಿದ್ರಂತೆ, ನೀನು ಇವತ್ತು ಬೆಳೆದ್ಬಿಟ್ಟು ಬೆಳೆದ್ಬಿಟ್ಟಿದೀಯ, ಹೆಂಗೆ ಬೆಳೆದಿದೀಯ ನೀನು ಅಂತಂದರೆ, ನೀನು ಮುಟ್ಟಕ್ಕಾಗದೇ ಇರೋಷ್ಟು ಚೆನ್ನಾಗಿ ಎತ್ತರಕ್ಕೆ ಬೆಳೆದ್ಬಿಟ್ಟಿಯ ನೀನು,
ಹ್ಞೂ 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 ಹ್ಞೂ
ಆದರೆ ನಾನು ನಿಮ್ಮ ಶಿಷ್ಯ ಅಂದ್ರಂತ ವಿಷ್ಣುವರ್ಧನ್.
ಹಾಂ ಹ್ಞೂ ಹ್ಞೂ
ಹಾಂ, ನಾನು ಶಿಷ್ಯಪ್ಪ, ಒಪ್ಕೊತೀನಿ ನಾನು ಅದನ್ನು, ಇಲ್ಲ ಅಂತಲ್ಲ, ಆದರೆ ನಿನ್ನನ್ನು ನಾನು ನಾಗರಾವ್ ಅನ್ನೋ ಚಿತ್ರದಲ್ಲೇ ಇದನ್ನು ಮಾಡಿದ್ದೀನಿ.
ಹ್ಞೂ
ಆ ನಾಗರಾವ್ ಒಂದು ಚಿತ್ರ ನಿನಗೆ ನೂರು ಚಿತ್ರಗಳನ್ನು ತಂದು ಕೊಡುತ್ತೆ, you don't worry ಅಂತಂದ್ರಂತ ಅವ್ರು ಪುಟ್ಟಣ್ಣವ್ರು.
ಹ್ಞೂ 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 ಹ್ಞೂ
ಅಂದರೆ ಆ ಮುಂದಾಲೋಚನೆ, ಆ ಕಲ್ಪನೆ
ಅಂದರೆ ಅವ್ರಿಗಿತ್ತು, ಅವ್ರ ಚಾರ್ ನೋಡಿ ನೀನು ಮುಂದೆ ಬೆಳಿತೀಯ ಅನ್ನೋದೊಂದು ಅವ್ರಿಗೆ ಒಂದು ಕಲ್ಪನೆ ಇತ್ತು.
ಹಾಂ ಹಾಂ ನೋಡಿ, ಒಂದು ಒಂದು ಇದು ಬಂದ ಮೇಲೆ ಅವರು, ಯಾಕೆ ಅಂತಂದರೆ ನಾಗರಾವ್ಗೆ ಸೆಲೆಕ್ಟ್ ಮಾಡೋದಕ್ಕೆ ಎಷ್ಟೋ ಜನಗಳು ನೋಡಿದ ನಂತರ ಸೆಲೆಕ್ಟ್ ಆದವರು ಇವರು.
ಹ್ಞೂ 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 ಆ ಒಂದು ವ್ಯಕ್ತಿ ಕರೆಕ್ಟ್ ಕರೆಕ್ಟ್, ನಿಜ ನಿಜ.
ಅಂದರೆ ಆತ ಎಷ್ಟು ತೂಕ ಮಾಡಿರ್ಬೋದು.
ಎಸ್ ಎಸ್ ಎಷ್ಟು ಜನ ನೋಡಿರ್ತಾರೆ ಸರ್ ಅಲ್ವಾ?
ಹಾಂ ಹಾಂ ಆಮೇಲೆ ಡೈರೆಕ್ಟ್ರುಗಳು ಅಂತೇಳಿದ್ರೆ ಅವ್ರಿಗೆ ಈ ಪಾತ್ರಕ್ಕೆ ಇಂಥವನೇ ಅಂದರೆ ಆ ಪಾತ್ರದ ಕಲ್ಪನೆ ಅವರ ಮನಸ್ಸಿನಲ್ಲಿ ಮೂಡಿರುತ್ತೆ, ಆ ಪಾತ್ರಕ್ಕೆ ತಕ್ಕನಾದ ನಟ ಇವನಾದರೆ ಚೆನ್ನಾಗಿರುತ್ತೆ ಅಂತಕ್ಕಂಥ ಒಂದು ಭಾವನೆ ಅವರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಅಲ್ಲ ಹೌದು, ಅವ್ರ ಇಮೇಜಲ್ಲಿ ನಿಜ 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 ನಿಜ.
ಬಂದಾಗಲೇ ಒಪ್ಕೊತಾರೆ ಅವರು.
ಆ ಪಾತ್ರ ಅವ್ರ ಕಣ್ಣು ಕಂಡಾಗ ಅವ್ರ ಇಫೆಕ್ಟ್ ಅನ್ನಿಸ್ಬಿಡ್ತಾರೆ.
ಏನ ಅದನ್ನು ಕಲ್ಪನಾಲೋಕ ಅಂತ ಹೇಳ್ತೀವಿ ನಾವು.
ಹಾಂ
ಅದನ್ನು ಕಲ್ಪನೆಯಲ್ಲಿ ಅದನ್ನು ನೋಡಿದಾಗ ನೋಡ್ತಾರೆ ಅವರು, ಅದಕ್ಕೆ ಅವರು ನಿರ್ದೇಶಕರಾಗೋದು.
ಎಸ್
ಅದೇ ಈಗ ನನ್ನ ನಿರ್ದೇಶನ ಮಾಡು ಅಂತಂದರೆ ನಾನು ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ನಾನು ಹಿಂದಿದ್ಕೊಂಡು ಏನು ಬೇಕಾದರೂ ಮಾಡಬಲ್ಲೆ, ಮುಂದೆ ಮಾಡೋಕ್ಕೆ ಅದಕ್ಕೆ ದಮ್ ಬೇಕು. ಎಲ್ಲರಿಗೂ ಎಲ್ಲರಿಗೂ ಆಗದೇ ಇರತಕ್ಕಂಥ ಕೆಲಸಗಳು. ಈಗ ಬಿಡಿ, ಸಿಕ್ಕ ಸಿಕ್ಕಿದಾರೆಲ್ಲ ಸಿನಿಮಾ ಡೈರೆಕ್ಟರ್ಗಳು ಮಾಡ್ತಾಯಿದ್ದಾರೆ.
ಅಲ್ಲ, ಈಗ ಅದು ಆಮೇಲೆ ಅಲ್ಲಿ ನಿಲ್ಲಿಸಿದ್ರಿ.
ಹಾಂ
ವಿಷ್ಣುವರ್ಧನ್ ಅವರು ಮತ್ತೆ ಪುಟ್ಟಣ್ಣವ್ರ ಸಿನಿಮಾನೇ ಮಾಡಲಿಲ್ವಲ್ಲ ಸರ್? ಅದು ಯಾವುದೋ ಒಂದು ಮಾಡಬೇಕು ಅಂತ ಇದ್ರಂತೆ.
ಹಾಂ ಹಾಂ ಮಾಡಿ ಮಾಡ್ಬೇಕಂತ ಇದ್ರಂತೆ ಬಿರುಕು ಅವ್ರಿಗೆ, ಅದಕ್ಕೋಸ್ಕರ ಅವ್ರು ಸಿನಿಮಾ ಮಾಡೋದಿಲ್ಲ.
ಅಲ್ಲಲ್ಲ, ಅದು ನಮ್ಗೆ ಈಗ ಮಾಹಿತಿ ಇರೋದು ಅದು.
ಹಾಂ ಹ್ಞೂ
ಈಗ ಒಂದು ನಾಗರಾವ್ ಮಾಡಿದ್ರು, ಅದಾದಮೇಲೆ ಯಾಕೆ ಮಾಡೋಕ್ಕಾಗಲಿಲ್ಲ, ಅಥವಾ ಅದ್ಯಾವುದೋ ಒಂದು ಸಿನಿಮಾ ಮಾಡಬೇಕಾಗಿತ್ತು ಅಂತ ಪುಟ್ಟಣ್ಣವ್ರು ಹೇಳಿದ್ರು ಅಂತ ಯಾವ್ದು ಸರ್ ಅದು?
ಅವರು ಪುಟ್ಟಣ್ಣವರು ಹೇಳಿದ್ದೇ ಒಂದು ಮಾತು ಏನಂತಂದರೆ, ನಾನು ಸಾಯೋದ್ರೊಳಗಡೆ ನಿನಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಬರೆದಿರ್ತಕ್ಕಂಥ ಚಿಕ್ಕವೀರ ರಾಜೇಂದ್ರ ಅಂತ ಹೇಳಿ ಒಂದು ಕೊಡಗಿನ ರಾಜರ ಕತೆ, ಆ ಸಿನಿಮಾದಲ್ಲಿ ನಿನ್ನನ್ನು ಒಬ್ಬ ಏನೋ ರಾಜನ ಗೆಟಪ್ನಲ್ಲಿ ನಿನ್ನನ್ನು ನಾನು ಚಿತ್ರಿಸ್ಬೇಕು ಅಂತ ನನ್ನ ಆಸೆ ಇದೆ, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಅವರು ಪ್ರಾಮಿಸ್ ಮಾಡಿದ್ರಂತೆ ಚಿಕ್ಕವೀರ ರಾಜೇಂದ್ರ.
ಹ್ಞೂ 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 ಹಾಂ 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 ಹ್ಞೂ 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 ಚಿಕ್ಕ ವೀರರಾಜೇಂದ್ರ. ಹಾಂ ಹಾಂ ಓಕೆ ಓಕೆ ಸರ್.
ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಮಾಸ್ತಿಯವರಿಗೆ.
ಹ್ಞೂ ಹ್ಞೂ
ಆ ಪುಸ್ ಅದರಲ್ಲಿ ಆ ಐತಿಹಾಸಿಕ ಚಿತ್ರ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇತ್ತು ಅವರಿಗೆ, ಅದು ಆಗಲಿಲ್ಲ.
ಸರಿ ಸರಿ. ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಅವರು ನೂರಾರು ಸಮಸ್ಯೆಗಳ ಮಧ್ಯದಲ್ಲಿ ಅವರು ನಿಧನವನ್ನೇ ಹೊಂದ್ಬಿಟ್ರು ಪುಟ್ಟಣ್ಣವರು.
ಅಲ್ಲ, ಇದ್ದಿದ್ರೆ ಮಾಡಿರೋರು ಬಿಡಿ ಸರ್, ಖಂಡಿತ ಆಗಿರೋದು ಸಿನಿಮಾ ಅದು.
ಹಾಂ ಅಂತ ಇದು. ಅದಕ್ಕೆ ಆ ಆಮೇಲೆ ಏನಾಯಿತು ಅಂತಂದರೆ, ಈ ಕನ್ನಡ ಚಿತ್ರರಂಗದಲ್ಲಿ ಈತನ ಬೆಳವಣಿಗೆಯನ್ನು ಕಂಡಂಥ ಪಕ್ಕದ ಚಿತ್ರರಂಗಗಳು ತಮಿಳು ಮತ್ತು ತೆಲುಗು, ಇವರು ಅವರಲ್ಲಿ ಭಾಳ ಹೆಸರುವಾಸಿಯಾಗಿದ್ದಕ್ಕಂಥವ್ರು ಕೆ ಬಾಲಚಂದರ್.
ಹ್ಞೂ ಹ್ಞೂ ಹೌದು ಸರ್.
ಕೆ ಬಾಲಚಂದರ್ ಅವರು ಇವರು ನಾಲ್ಕು ಚಿತ್ರಗಳಿಗೆ ಆಫರ್ ಕೊಟ್ಟರು ವಿಷ್ಣು ಸರ್ಗೆ.
ಹ್ಞೂ
ಕೇಳಿದಾಗ ಇವರು ಪುಟ್ಟಣ್ಣವರನ್ನು ಒಂದು ಮಾತು ಕೇಳಿದರು. ಅದೇ ರೀತಿ ತೆಲುಗಿನ ದಾಸನೇಂದ್ರರಾವ್ ಕೇಳಿದರು,
ಹ್ಞೂ ಹ್ಞೂ
ನಮ್ಮ ಚಿತ್ರರಂಗಕ್ಕೆ ಬಾ ಅಂತೇಳಿ, ಚಿತ್ರರಂಗದಲ್ಲಿ ಪಾತ್ರ ಮಾಡೋದಕ್ಕೆ ಕೇಳಿದರು.
ಹ್ಞೂ ಹ್ಞೂ
ಕೇಳಿದಾಗ ಪುಟ್ಟಣ್ಣವರು ಒಂದೇ ಮಾತು ಹೇಳಿದರು, ಮರಿ, ಅವ್ರು ಮರಿ ಅಂತಿದ್ರು, ಮರಿ ನಿನ್ನನ್ನು ಕನ್ನಡದ ಒಬ್ಬ ಕಥಾನಾಯಕ, ಕನ್ನಡ ಚಿತ್ರಕ್ಕೆ ಒಂದು ಆಸ್ತಿಯಾಗಿ ಬೆಳೆಯಬೇಕು ಅಂತ ಸಂಪತ್ತನ್ನ ಹೆಸರನ್ನ ವಿಷ್ಣುವರ್ಧನ್ ಅಂತ ಮಾಡಿದೆ ನಾನು, ಆಶೀರ್ವಾದ ಮಾಡಿದೆ.
ಹ್ಞೂ ಹ್ಞೂ
ಇವತ್ತು ನೀನು ಬೆಳೆದಿದೀಯ, ಏನ ನಿನ್ನ ಅಖಿಲ ಭಾ ಅಖಿಲ ಕರ್ನಾಟಕ ವಿಷ್ಣುವರ್ಧನ್ ಸಂಘಗಳು ಎಷ್ಟೋ ಉಟ್ಕೊಂಡಿದ್ದಾವೆ, ಅಭಿಮಾನಿ ಬಳಗಕ್ಕೆ ಎಣೆಯೇ ಇಲ್ಲ, ಬಿರುದು ಬಾವುಗಳಿಗೆ ಬರ ಇಲ್ಲ.
ಕರ್ನಾಟಕ ಇಲ್ಲ. ಹ್ಞೂ
ಈಗಿರಬೇಕಾದಾಗ ನೀನು ಕನ್ನಡ ಚಿತ್ರರಂಗ ಬಿಟ್ಬಿಟ್ಟು ಅಲ್ಲಿಗೆ ಹೋಗಿ ಹೋಗಬಾರ್ದು ನೀನು, ಅದೇ ನನ್ನ ಆಸೆ ಅಂದ್ರಂತೆ. ಆಯಿತು ಗುರುಗಳಿಗೆ, ನಿಮ್ಮ ಆಸೆನ ನಾನು ನಿರಾಸೆ ಮಾಡಲ್ಲ. ನಾನು ಜೀವನದಲ್ಲಿ ಒಂದೇ ಒಂದು ತಪ್ಪು ಮಾಡಿದೆ, ನೀವು ಬೇಡ ಅಂದಿದ್ದನ್ನು ನಾನು ಮಾಡಿದೆ, ಏನು ಅದರಿಂದ ನಾನು ಸಾಕಷ್ಟು ನೋವು ಅನುಭವಿಸಿದ್ದೀನಿ ಅಂತ ಹೇಳಿದ್ರಂತೆ.
ಹಾಂ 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 ನೋವು ಅನುಭವಿಸ್ತೀನಿ.
ಹಾಗೆ ಹೇಳಿದ ನಂತರ ಅವರು ಈ ಚಿತ್ರರಂಗದಲ್ಲಿ ಇವರ ಬೆಳವಣಿಗೆ ಅದ್ಧೂರಿಯಾಗಿ ನಡೆಯಿತು, ನಡೀತಾ ಬಂತು.
ಹ್ಞೂ ಹ್ಞೂ
ಅವರಿಗೆ ನಿರ್ದೇಶಕರು ಅಂತಂದರೆ ನಿರ್ದೇಶಕರಿಗೆ ಎಷ್ಟು ಗೌರವ ಕೊಡ್ತಾಯಿದ್ರು ಅಂತ ಹೇಳಿದ್ರೆ, ತಂದೆ ತಾಯಿಗಳಿಗೆ ಏನು ಕೊಡ್ತಾರೆ ಮಕ್ಕಳು ಆ ಗೌರವ ಕೊಡ್ತಾಯಿದ್ರು Vishnuvardhan ಅವರು.
ಹ್ಞೂ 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 Vishnuvardhan ಅವರು. ಹ್ಞೂ
ಆಮೇಲೆ ಇವರು ಒಂದು ಪಾತ್ರ ಮಾಡಬೇಕಾದಾಗ ಬಿಳಿ ಪೇಪರ್ ಥರ ಹೋಗ್ತಾಯಿದ್ರು. ಡೈರೆಕ್ಟರ್ ಮೇಲೆ ತುಂಬ ವಿಶ್ವಾಸ ಇಟ್ಬಿಟ್ಟು ಅವ್ರು ಹೇಳಿದ್ದು ಮಾಡ್ತಾಯಿದ್ರು. ಅಂದರೆ ಈಗ ನಾವೇನೋ ಅವ್ರ ಮೇಲೆ ಹೊಗಳಿ ಹೇಳ್ತಾ ಇದ್ದೀವಿ ಅಂತಕ್ಕಂಥ ಭಾವನೆ ಎಲ್ಲ ಇದು. ಒಬ್ಬ ನಟ ಹೋಗ್ಬೇಕಾಗಿದ್ದೆ ಬಿಳಿ ಪೇಪರ್ ಥರನೇ ಸೆಟ್ಟಿಗೆ ಹೋಗ್ಬೇಕು ಅಂತಂದರೆ.
ಎಸ್, ನೀವು ಹೆಂಗೋ ಆದರೂ ಬರ್ಕೊಳ್ಳಿ ಆ ಬಿಳಿ ಪೇಪರ್ನನ್ನು, ನೀವು ಹೆಂಗೆ ಗೀಚಿ.
ಹಾಂ ಹಾಂ ಬಿಳಿ ಪೇಪರ್ ನಾನು ಏನು ನಿರ್ದೇಶಕರ ನಟ ಆಗಬೇಕು ಯಾವತ್ತೂ.
ಎಸ್,
ಆವಾಗ ನಿಮಗೆ ಅಭಿಮಾನಿಗಳ ಬಳಗ ಬೆಳೀತಾ ಹೋಗುತ್ತೆ. ಯಾಕೆಂದ್ರೆ ನಿರ್ದೇಶನಿಗೆ ಒಂದು ಚಿತ್ರದ ಪೂರ್ತಿ ಕಲ್ಪನೆ ಇರುತ್ತೆ ಅವನು ಇದರಲ್ಲಿ. ಆ ಕಲ್ಪನೆಯನ್ನು ಡಿಸ್ಟರ್ಬ್ ಮಾಡಬಾರ್ದು. ನಾವು ಮಧ್ಯದಲ್ಲಿ ಕೈ ಹಾಕೋದ್ರಿಂದ ಏನಾಗುತ್ತೆ, ಒಬ್ಬ ನಟ ಒಬ್ಬ ನಟ ಕೈ ಹಾಕದ ಅಂತ ತಿಳ್ಕೊ ಒಂದು ಕತೆ ವಿಚಾರದಲ್ಲಿ ಏನಾಗುತ್ತೆ ಅಂತಂದರೆ, ಆ ನಟನಿಗೆ ತನ್ನ ಪಾತ್ರ ಅಷ್ಟೇ ಗೊತ್ತಿರುತ್ತೆ,
ತಲೆಯಲ್ಲಿರುತ್ತೆ. ಹೌದು
ತಲೆಯಲ್ಲಿರುತ್ತೆ,
ಹೌದೌದು ಹೌದು,
ತನ್ನ ಪಾತ್ರದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಾನೆ. ಆದರೆ ಡೈರೆಕ್ಟ್ರು ಇಡೀ ಕಥೆಯನ್ನು ಯೋಚನೆ ಮಾಡಿ ತಲೆಯಲ್ಲಿ ಇಟ್ಕೊಂಡಿರ್ತಾನೆ.
ತಲೆಯಲ್ಲಿ ಇಟ್ಕೊಂಡಿರ್ತಾರೆ, ಎಲ್ಲ ಪಾತ್ರಗಳು ಅವ್ರ ತಲೆಯಲ್ಲಿರುತ್ತೆ.
ಹಾಂ ಹೌದು.
ಎಸ್
ಆಮೇಲೆ ಒಂದು ಪಾತ್ರ ಚೆನ್ನಾಗಿದ್ದ ಮಾತ್ರಕ್ಕೆ ಸಿನಿಮಾ ಯಾರು ಜನ ನೋಡೋದಿಲ್ಲ.
ಎಸ್ ಸರ್, ಹೌದು ಹೌದೌದು,
ಏನು ಎಲ್ಲ ಪಾತ್ರಗಳಿಗೂ ಎಲ್ಲ ಪಾತ್ರಗಳು ಅವಶ್ಯಕತೆ ಇದೆಯಾ, ಆ ಅವಶ್ಯಕತೆಗೆ ಎಷ್ಟು ನಾವು ಅದಕ್ಕೆ ಪ್ರಾಮಿನೆನ್ಸ್ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಬಂದಾಗಲೇ ಜನಕ್ಕೆ ಅದು ರೀಚ್ ಆಗೋಕ್ಕೆ ಸಾಧ್ಯ ಆಗತ್ತೆ ಅದಾಗತ್ತೆ ಅದ ಆ ಥರ.
ಅರ್ಥ ಆಗತ್ತೆ, ರೀಚ್ ಆಗೋದು ಅರ್ಥ ಆಗೋದು. ಹೌದು ಹೌದು.
ಅದಕ್ಕೆ ವಿಷ್ಣುವರ್ಧನ್ ಅವರು ಯಾವತ್ತಿದ್ರೂ ನಿಮ್ಮ ನೆಚ್ಚಿನ ಗುರುಗಳು ಯಾರು ಅಂತ ಕೇಳಿದರೆ ಅವ್ರು ಹೇಳ್ತಿದ್ದೆ ಪುಟ್ಟಣ್ಣ ಕಣಗಾಲ್ ಅವರೇ ಹೆಸರನ್ನು. ಏನ ನಿಮ್ಮ ನೆಚ್ಚಿನ ನಟರು ಅಂತ ಹೇಳಿದರೆ ಡಾಕ್ಟರ್ ರಾಜ್ಕುಮಾರ್, ಶಮ್ಮಿ ಕಪೂರ್, ದಿಲೀಪ್ ಕುಮಾರ್.
ಹಾಂ
ಆದರೆ ವ್ಯಕ್ತಿತ್ವದಲ್ಲಿ ನನಗೆ ಧರ್ಮೇಂದ್ರ ಇಷ್ಟ ಅಂತ ಹೇಳೋರು ಅಂತ ಹೇಳ್ತಿದ್ರು.
ಹಾಂ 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 ಓಕೆ,
ಆಮೇಲೆ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಅಸೋಸಿಯೇಟ್ ಡೈರೆಕ್ಟರ್ಕಂದರೆ ಈತನಿಗೆ ಭಾಳ ಇಷ್ಟ
ಇಷ್ಟ. ಆಮೇಲೆ ಸುಮಾರು ಜನಕ್ಕೆ ಅವರು.
ಅವರು. ಅದನ್ನೇ ಈ ಡೈರೆಕ್ಟರ್ಗಳ ವಿಚಾರಗಳೇ ಬ ಬರ್ತಾ ಇರೋದ್ರಿಂದ ನಾನು ಡೈರೆಕ್ಟರ್ ಬಗ್ಗೆನೇ ಹೇಳ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಈಗ ಒಂದು ಸಾರಿ ಏನಾಯಿತು ಅಂತೇಳಿದ್ರೆ, ಅಜಂತ ಕಂಬೈನ್ಸ್ನವರ ಚಿತ್ರ, ಎ ರಾಜು ಅವರು ನಿರ್ಮಾಪಕರು, ಅದಕ್ಕೆ ಸಹ ನಿರ್ಮಾಪಕರು ರಾಧಾಕೃಷ್ಣ ಅವರು ಇವರು ಯಾರೋ ಇದ್ದಾರೆ. ಅವರು ಮಾಡಬೇಕಂದಾಗ ಮಾಡ್ತಕ್ಕಂಥ ಸಿನಿಮಾ ವಿಜಯ ವಿಕ್ರಮ. ಅದು ವಿಷ್ಣುವರ್ಧನ್ ಅವರ ಎರಡನೇ ದ್ವಿಪಾತ್ರ ಮಾಡಿರ್ತಕ್ಕಂಥ ಚಿತ್ರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಅವರು ಒಂದೇ ರೂಪ ಎರಡು ಗುಣದಲ್ಲಿ ದ್ವಿಪಾತ್ರ ಮಾಡಿದರು.
ಎಷ್ಟು ಸಿನಿಮಾ ಮಾಡಿದ್ದಾರೆ ಸರ್ ದ್ವಿಪಾತ್ರ
ದ್ವಿಪಾತ್ರದಲ್ಲಿ ಅವರು ಒಂದು ಇಪ್ಪತ್ತೆರಡು ಚಿತ್ರಗಳಲ್ಲಿ ಮಾಡಿದ್ದಾರೆ ದ್ವಿಪಾತ್ರದಲ್ಲಿ ಕನ್ನಡದಲ್ಲಿ.
ಕನ್ನಡ ಕನ್ನಡದಲ್ಲಿ? ಓಹೋ ಹೋ,
ಆಮೇಲೆ ತ್ರಿಪಾತ್ರದಲ್ಲಿ ಮೂ ಎರಡು ಸಿನಿಮಾ ಮಾಡಿದ್ದಾರೆ.
ಅದು ಯಾವ್ಯಾವ ಒಂದು ಸ್ವಲ್ಪ ಹೇಳೋಕ್ಕಾಗತ್ತೆ ಸರ್ ದ್ವಿಪಾತ್ರ?
ಹಾಂ ಹೇಳೋಣ, ಅದಕ್ಕೆ ಅಭಿಮಾನಿಗಳಿಗೆ ಬೇಕು ಅನಿಸಿದ್ರೆ ಹೇಳೋಣ.
ಅಲ್ಲ ಅಲ್ಲ, ಮಾಹಿತಿ ಇರಲಿ, ಯಾಕಂದ್ರೆ ನೋಡಿ ನಮಗೆ ದ್ವಿಪಾತ್ರ ಮಾಡಿರೋದು ಗೊತ್ತು, ಆದರೆ ಇಪ್ಪತ್ತೆರಡು ಸಿನಿಮಾ ಮಾಡಿರೋದಲ್ವಾ, ಅದೊಂದು ಕುತೂಹಲ.
ಹಾಂ ಹೌದು ಹೌದು ಹೌದು,
ದಯಮಾಡಿ ನೀವು ನಮ್ಮ ವೀಕ್ಷಕರಿಗೆ ಹೇಳಿ ಸರ್ ಯಾವ್ದು ಯಾವುದು
ಅದನ್ನು ಹೇಳೋದಕ್ಕೆ ನಾನು ರೆಡಿಯಾಗಿ ಬಂದಿದ್ದೀನಿ.
ಸರ್. ಈಗ ವಿಷ್ಣು ಸರ್ದು ನಮ್ಗೇನಂದರೆ ಒಂದು ಮೂರ್ನಾಲ್ಕು ಸಿನಿಮಾ ಗೊತ್ತಿರ್ಬೋದು, ದ್ವಿಪಾತ್ರ ಮಾಡಿರೋದು ಇಲ್ಲ.
ಹ್ಞೂ ಹಾಂ ಹಾಂ
ಇಪ್ಪತ್ತೆರಡು ಸಿನಿಮಾ ಅಂತ ಹೇಳಿದ್ರಿ ನೀವು, ಆ ಆ ಸಿನಿಮಾಗಳು ಯಾವ್ಯಾವ ಅಂತ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ ಸರ್?
ಹಾಂ ಹಾಂ ಎರಡು ಮೂರು ಸಿನಿಮಾ ಅಂತ ಇದ್ರಲ್ಲ ನೀವು, ಏನೋ ಸಿನಿಮಾ ನೋಡಿದರೆ ಗೊತ್ತಿರುತ್ತೆ, ಅದು ನೋಡ್ದಿದ್ರೆ ಏನು ಗೊತ್ತಿರುತ್ತೆ?
ಹಾಂ ಹಾಂ, ಇಲ್ಲ ಇಲ್ಲ ನೋಡಿದ್ದೀವಿ, ಆದರೆ ಜ್ಞಾಪಕ ಇಲ್ಲ.
ಹಾಂ ಹಾಂ ಜ್ಞಾಪಕ ಇಲ್ಲ.
ಈಗ ನೀವು ಹೇಳ್ತಾ ಹೋದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ.
ಅದಕ್ಕೆ ಅದಕ್ಕೆ ಇದನ್ನು ಹೇಳೋದು ಏನಪ್ಪ ಅಂತಂದರೆ, ಸಾಧನೆ ಏನ ಸಾಧನೆ ಸವಿ ನೆನಪುಗಳ ಖಜಾನೆ ಅಂತ ಹೇಳೋದು, ಆಯಿತಾ?
ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಂ, ಚಿತ್ರ ಚಿತ್ರಗಳು ದ್ವಿಪಾತ್ರ ಚಿತ್ರಗಳು ಯಾವುವು ಅಂತ ಕೇಳ್ತಾ ಇದ್ದೀರಾ, ನಾನು ಹೇಳ್ತಾ ಇದ್ದೀನಿ. ಒಂದೇ ರೂಪ ಎರಡು ಗುಣ, ವಿಜಯ ವಿಕ್ರಮ್, ಕಾಳಿಂಗ, ನಾಗಕಾಳ ಭೈರವ, ಊರಿಗೆ ಉಪಕಾರಿ, ಕಲ್ಲು ವೀಣೆ ನುಡಿಯಿತು, ಸಿಡಿದೆದ್ದ ಸಹೋದರ, ಈ ಜೀವ ನಿನಗಾಗಿ, ಸೌಭಾಗ್ಯಲಕ್ಷ್ಮಿ, ಸತ್ಯಂ ಶಿವಂ ಸುಂದರಂ, ದಾದಾ, ಶಿವಶಂಕರ್, ಲಯನ್ ಜಗಪತಿರಾವ್, ಪೊಲೀಸ್ ಮತ್ತು ದಾದಾ, ಕಿಲಾಡಿಗಳು, ಮೋಜುಗಾರ ಸೊಗಸುಗಾರ, ಅಪ್ಪಾಜಿ, ಸೂರ್ಯವಂಶ, ಯಜಮಾನ, ದಿಗ್ಗಜರು, ಜಮೀನ್ದಾರರು, ಸಿಂಹಾದ್ರಿಯ ಸಿಂಹ, ಆಪ್ತರಕ್ಷಕ. ಇದರಲ್ಲಿ ಸತ್ಯಂ ಶಿವಂ ಸುಂದರಂ
ಅಲ್ಲ, ಇನ್ನೊಂದು ಸೂರ್ಯವಂಶ ಹೇಳಿದ್ರೆ ಹೇಳಿದ್ರೆ
ಹೇಳಿದ್ನಲ್ಲ, ಹೇಳಿದೆ ಹೇಳ್ದೆ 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 ಮತ್ತು ಸಿಂಹಾದ್ರಿಯ ಸಿಂಹ, ಇದರಲ್ಲಿ ಇವರು ತ್ರಿಪಾತ್ರ ಅಭಿನಯ ಇವರದು. ಹಾಂ, ಎರಡು ಚಿತ್ರ ಎರಡು ಚಿತ್ರದಲ್ಲಿ ಮಾಡಿದ್ದಾರೆ.
ತ್ರಿಪಾತ್ರ ತ್ರಿಪಾತ್ರ ಎಷ್ಟು ಮಾಡಿದ್ದಾರೆ ಸರ್? ಎರಡು ಚಿತ್ರ. ಹ್ಞೂ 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 ಓಕೆ ಓಕೆ
ಇದು ಇವರು ಅಭಿನಯ ಮಾಡಿರ್ತಕ್ಕಂಥದ್ದು.
ಹ್ಞೂ ಸರ್, ಈಗ ಇಷ್ಟು ಸಿನಿಮಾಗಳು ನೋಡಿ ನಮಗೆ ಈಗ ಗೊತ್ತಾಗ್ತಾ ಹೋಯಿತು. ಅಂದರೆ ನಾವು ಆಲ್ಮೋಸ್ಟ್ ಈ ಸಿನಿಮಾಗಳು ನೋಡಿದ್ದೀವಿ ಒಂದಿಷ್ಟು, ಬಟ್ ನೀವು ಹೇಳಿದಾಗ ನಮ್ಗೆ ಅದು ಮತ್ತೆ ರೀಕಾಲ್ ಆಯಿತು.
ಹ್ಞೂ ಹಾಂ ಹಾಂ
ಆಮೇಲೆ ಜೊತೆಗೆ ನೀವು ಇನ್ನೊಂದು ಹೇಳ್ತಾ ಇದ್ರಿ ಸರ್, ಇವಾಗ ಈ ಅಸೋಸಿಯೇಟ್ ಡೈರೆಕ್ಟರ್ ಕಂಡ್ರೆ ವಿಷ್ಣು ಸರ್ ತುಂಬ ಇಷ್ಟ.
ಏನು? ಹೌದು,
ಆಮೇಲೆ ಕೆಲವರು ಅಸೋಸಿಯೇಟ್ಗಳಿಗೆಲ್ಲ ನಾವು ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತಂದು ಅವ್ರ ತಲೆಯಲ್ಲಿ ಇತ್ತು ಅಂತ ಯಾರ್ಯಾರ ಪ್ರೊಡ್ಯೂಸರ್ಗಳು ಬಂದರೆ ನೋಡಿ ನಾವು ಇವ್ರಿಗೆ ಅವಕಾಶ ಕೊಟ್ಟರೆ ನಾನು ನಿಮಗೆ ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ರಂತಲ್ಲ, ಇದು ನಿಜನಾ ಅಥವಾ ಹೇಗೆ ಸರ್ ಇದು?
ಹೌದು, ಇದು ನಿಜ ನಿಜ.
ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಹೇಳ್ತೀನಿ ನಾನು.
ಹೇಳಿ ಸರ್, ಯಾರ್ಯಾರು ಅಂತ.
ಏನು ಅಲ್ಲ, ಈಗ ಕೇಳ್ತಾ ಇದ್ದೀರಿ ಅಂತಂದರೆ ಹೇಳೋಕ್ಕೆ ಬಂದಿದ್ದ ಮೇಲೆ ಹೇಳ್ದೇ ಇರ್ತೀವಾ?
ಹಾಂ, ಅಲ್ಲ ಅಲ್ಲ ಗೊತ್ತಾಗಬೇಕು, ಯಾಕಂದರೆ ಆ ಹಿಂದೆ ಹಿಂದೆ ಎಲ್ಲ ನಿಮ್ಮ ಸಮಕಾಲ ಗೊತ್ತಿರುತ್ತೆ ನಿಮಗೆಲ್ಲ.
ಹಾಂ ಹಾಂ ಹ್ಞೂ
ನಮಗೆ ಕುತೂಹಲ ಈಗ ಯಾರ್ಯಾರಿಗೆ ಸಾರ್ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿರ್ದೇಶನ ಮಾಡೋದು ಅಂತ.
ಈಗ ಅವಕಾಶಕ್ಕಿನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಈ ದ್ವಾರಕೀಶ್ ಇದಾರಲ್ವ, ದ್ವಾರಕೀಶ್ ಮತ್ತು ಪುಟ್ಟಣ್ಣ, ವಿಷ್ಣುವರ್ಧನ್ ಇವರು ಒಂದು ಗೆಟ್ ಟುಗೆದರ್ ಪಾರ್ಟಿ ಥರ ಮನೆಯಲ್ಲಿ ಮಾಡ್ತಾಯಿದ್ರು, ವಿಷ್ಣು ಸರ್ ಮನೆಯಲ್ಲಿ.
ಹಾಂ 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 ವಿಷ್ಣು ಸರ್ ಮನೇಲಿ. ಹಾಂ ಹಾಂ
ಅಂದರೆ ನಾಗರಾವು ಯಾವಾಗಲೂ ಹುತ್ತದಲ್ಲಿ ವಾಸ ಮಾಡುತ್ತೆ, ಆಯಿತಾ?
ಹ್ಞೂ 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 ಹೌದು.
ಆ ನಾಗರಾವನ ಹುತ್ತ ಕಟ್ಕೊಂಡಿದ್ದೇ ಜಯನಗರದ ಟಿ ಬ್ಲಾಕಲ್ಲಿ ಹುತ್ತ ಕಟ್ಟಿದ್ದು. ಆ ವಿಷ್ಣುವರ್ಧನ್ ಅವರು ಕಟ್ಟಿರೋ ಮನೆಗೆ ವಲ್ಮೀಕ ಅನ್ನೋ ಹೆಸರನ್ನು ಇಟ್ಟಿದ್ರು. ಸಂಸ್ಕೃತದಲ್ಲಿ ವಲ್ಮೀಕ ಅಂತ ಹೇಳಿದ್ರೆ ಕನ್ನಡದಲ್ಲಿ ಅರ್ಥ ಹುತ್ತ.
ಗೊತ್ತಾ,
ಅವರು ಆ ನಾಗರಾವನಿಂದ ಬಂದವರ ಕಾರಣ ಅವರು ಅವರ ಮನೆಗೆ ವಲ್ಮೀಕ ಅನ್ನೋ ಹೆಸರನ್ನೇ ಇಟ್ಕೊಂಡಿದ್ದರು. ಅದು ಒಂದು ಗುರುಗಳನ್ನೇ ಹಾಂ ಹಾಗೆ.
ವಾಲ್ಮೀಕಿಯಿಂದ ವಾಲ್ಮೀಕಿ ಹೇಗಾದರೂ ವಿಷ್ಣುವರ್ಧನ್ ಅವರು ಹಾಗೆ ಜಯನಗರದಿಂದ.
ಹಾಂ, ಇದು ಆಯಿತು. ನೀವು ಏನೋ ಕೇಳಿದ್ರಿ, ನೀವು ನಿರ್ದೇಶಕರ ಬಗ್ಗೆ ಕೇಳಿದ್ರಿ.
ಅದೇ ನಿರ್ದೇಶಕರ ಬಗ್ಗೆ.
ನೀವು ಕೇಳಿದಾಗ.